ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಆಂಜನೇಯಾಯ ವಿದ್ಮಹೆ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಃ ಪ್ರಚೋದಯಾತ್, ತನ್ನೋ ಹನುಮಃ ಪ್ರಚೋದಯಾತ್. ಇವತ್ತು ಆಂಜನೇಯನ ಹತ್ರ ಒಂದು ನಾವು ಎಲ್ಲರೂ ಕಲಿಬೇಕಾದಂಥ ಪಾಠ ಇದು ಅನ್ಕೋಬೋದು. ಯಾಕಂದ್ರೆ ಗಾಳಿ ವಿಪರೀತ ಗಾಳಿ ಇದೆ. ಇಲ್ಲಿ ನೋಡಿ, ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಸಪೋರ್ಟ್ ಮಾಡಿದರೆ ಯಾವ ಥರ ಬೆಳಗಬಹುದು ಅನ್ನೋದಕ್ಕೆ ಇದನ್ನು ಕಲಿಬೋದು. ವಿಪರೀತ ಗಾಳಿ ಇದೆ. ಆ ದೀಪ ಕುಣಿಯೋದ್ರಲ್ಲೇ ಗೊತ್ತಾಗ್ಬೋದು ನಿಮಗೆ. ನಾವು ಇದೇ ಥರ ದೀಪಕ್ಕೆ ಹೇಗೆ ದೀಪ ಸಪೋರ್ಟ್ ಆಗಿದೆಯೋ ಹಾಗೆ ವ್ಯಕ್ತಿಗೆ ವ್ಯಕ್ತಿ ಸಪೋರ್ಟ್ ಆಗಿದ್ದರೆ ಎಷ್ಟು ಬೆಳಿಬೋದು, ಎಷ್ಟು ಉಜ್ವಲಿಸ್ಬೋದು ಅಂತಕ್ಕಂಥ ವಿಚಾರವನ್ನು ಆಂಜನೇಯನ ಹತ್ರ ನಾವು ಕಲಿಬೋದು. ಈಗಾಗಲೇ ಇಲ್ಲಿ ಬಂದು ಆದಷ್ಟು ಸ್ವಚ್ಛವನ್ನು ಮಾಡಿದ್ದೀನಿ. ಇಲ್ಲೊಂದಷ್ಟು ಕಾಯಿ ಎಲ್ಲ ಎಲ್ಲ ಬಿಸಾಕಿದ್ರು, ಕಡ್ಡಿ ಗಿಡ್ಡಿ ಎಲ್ಲ ಸ್ವಚ್ಛ ಆಗೈತಿ. ಬಟ್ ಇದು ನನಗಿನ್ನ ಸಮಾಧಾನ ಕೊಟ್ಟಿಲ್ಲ. ಇದೇನು ತಾಳಿಕೋಟೆಯಲ್ಲಿರ್ತಕ್ಕಂಥ ಹಳ್ಳದ ಕಡೆ ಇರ್ತಕ್ಕಂಥ ಇದೊಂದು. ಬಟ್ ಇದನ್ನು ಪೂರ್ತಿ ಸ್ವಚ್ಛ ಮಾಡ್ಬೇಕಂತೇನಿಲ್ಲ ಹಳ್ಳ. ನನಗೆ ಬರ್ತಕ್ಕಂಥ ಪ್ರಭು ಆಂಜನೇಯನ ಹತ್ರ ಬರಬೇಕಾದ್ರೆ ನನಗೆ ಈ ದಾರಿಲಿ ಇಷ್ಟೊಂದು ಕಸ ಇರಬಾರ್ದು. ಮುಳ್ಳು ಕಂಟೆ ಬೆಳೆದಾವು, ಇವೆಲ್ಲ ಕಸ ಅದು ಅಲ್ಲ. ಅವು ಚಿರಂಜೀವಿಯಾದಂಥ ಆಂಜನೇಯ ರಾಮನ ಧ್ಯಾನ ಮಾಡ್ತಕ್ಕಂಥ ಸ್ಥಳವೇ ಅಲ್ಲ ಇದು, ಹೌದಲ್ಲ? ರಾಮನಾಮವನ್ನು ನುಡಿತಾ ಇರ್ತಾನೆ ಅವನು ಸದಾಕಾಲ. ರಾಮ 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 ಅಂತ ಇರ್ತಕ್ಕಂತಹ ಚಿರಂಜೀವಿ ಆಂಜನೇಯ ಇರ್ತಕ್ಕಂಥ ಜಾಗವೂ ಅಲ್ಲ ಈ ಥರ. ಅಂದರೆ ಬರ್ತಕ್ಕಂತಹ ಸ್ಥಳದಲ್ಲಿ ಇಷ್ಟೊಂದು ಇದ್ದು ಗಲೀಜು ಅದೆಲ್ಲ ಇರಬಾರ್ದು. ಯಾಕಂದ್ರೆ ಬರೀ ಆಂಜನೇಯನ ಸ್ಟೇಟಸ್ ಹಾಕೊಂಡು ಜೈ ಆಂಜನೇಯ ಅಂದರೆ ಆಂಜನೇಯ ಸಿಗಲ್ಲ, ಹೌದಲ್ಲ? ಹಾಗಾಗಿ ಆಂಜನೇಯ ಅಂದರೆ ಏನು ಅಂತ ತಿಳ್ಕೊಬೇಕು. ಆಂಜನೇಯ ಅಂತಕ್ಕಂಥದ್ದು, ಹನುಮಪ್ಪ ಅಂತಕ್ಕಂಥದ್ದು ಒಂದು ಬರೀ ಶಕ್ತಿ ಅದು. ಅದು ಎಂತಹ ಶಕ್ತಿ ಅಂದರೆ ರುದ್ರಾವತಾರ ಆಂಜನೇಯ. ಆಂಜನೇಯನ ಬಗ್ಗೆ ಯಾಕೆ ಇವತ್ತು ಮಾತಾಡ್ತೀವಿ? ಶನಿವಾರ ಎಲ್ಲರೂ ಸ್ಟೇಟಸ್ ಜೈ ಆಂಜನೇಯ, ಜೈ ಶ್ರೀರಾಮ್, ಅದು ಇದು ಅಂತ ಎಲ್ಲ ಹಾಕಿರ್ತಾರೆ. ಮೈ ಬಾಸ್, ಮೈ ಗುರು, ಹಂಗೆ ಹಿಂಗೆ ಏನೇನೋ ಹಾಕಿದರೆ, ಸ್ಟೇಟಸಲ್ಲಿ ಹಾಕಿದರೆ ಆಂಜನೇಯ ಬರಲ್ಲಲ್ಲ. ಬನ್ನಿ ಇಲ್ಲಿ ಈ ಥರ ನೋಡಿ, ಇಲ್ಲಿ ಆಂಜನೇಯನ ಗುಡಿ ಹತ್ರನೇ ಇಷ್ಟೊಂದು ಕಸ ಇದೆ. ತಾಳಿಕೋಟೆಲಿ ನೋಡೋಕ್ಕಾಗಲ್ಲ ಇದು. ಆಂಜನೇಯನ್ದು ಎಲ್ಲ ಎಲ್ಲರೂ ಕೈ ಮುಗಿತಾರೆ, ಹೋಗೋ ಬರೋರೆಲ್ಲ ಕೈ ಮುಗಿತಾರೆ, ಎಲ್ಲರೂ ಬರ್ತಾರೆ. ಬಟ್ ದಾರಿಲಿ ಇಷ್ಟೊಂದು ಕಸ, ಇಷ್ಟೊಂದು ಆಂಜನೇಯಂಗೆ ಬರಬೇಕಾದ್ರೆ ಈ ಆಂಜನೇಯನ ಭಕ್ತರು ಯಾರ್ಯಾರು ಇದ್ದೀರಾ ಕಮೆಂಟ್ ಮಾಡ್ರಪ್ಪ ನೋಡೋಣ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿರಿ. ಯಾರ್ಯಾರು ಬರ್ತೀರಾ ಅನ್ನೋದು ಕಮೆಂಟ್ ಮಾಡಿರಿ. ನಾನು ಬರ್ತೀನಿ ಗುರು, ಯಾವ ಯಾವ ದಿನ ಮಾಡೋಣ ಅಂತಂದು ಹೇಳ್ರಿ. ನೋಡಿ, ಇಷ್ಟೊಂದು ಕಸ, ಇಷ್ಟೊಂದು ಗಲೀಜು ಇರಬಾರ್ದು ಇದು. ನೋಡಿ, ನಾಯಿಗಳು ಬರ್ತವೆ, ಅಲ್ಲಿ ಹೋಗಿ ಎಣ್ಣೆ ನಗ್ತವೆ, ಆಂಜನೇಯನ ಮಕನೇ ನಗ್ತವೆ ಹೋಗಿ. ಇದೆಲ್ಲ ಮಾಡ್ತಕ್ಕಂಥದ್ದಲ್ಲ. ಬಟ್ ಈ ಥರ ಇರಬಾರ್ದು. ನನ್ನ ಕೇಳಿದ್ರೆ ಇಷ್ಟೊಂದು ಗಲೀಜು ಇರಬಾರ್ದು. ನೋಡಿ, ಯಾರು ಆಂಜನೇಯನ ಬಗ್ಗೆ ಅಪಾರವಾದಂಥ ಭಕ್ತರಿರ್ತಾರೆ. ನಾನು ನೋಡಿದ್ದೀನಿ, ಆಂಜನೇಯನಿಗಿರ್ತಕ್ಕಂಥ ಭಕ್ತಗಣ ಯಾವುದೂ ಇಲ್ಲ. ಒಂಥರ ದೇವರಲ್ಲೇ ಡಿ ಬಾಸ್ ಇದ್ದಂಗೆ ಅವ.
ದೇವರಲ್ಲಿ ಡಿ ಬಾಸ್ ಹೆಂಗೆ ದರ್ಶನ್ ಇದ್ದಾನೆ, ಮನುಷ್ಯರಲ್ಲಿ ಹೀರೋ ಅಂತ ಬಂದಾಗ ಹೆಂಗೆ ಡಿ ಬಾಸ್ಗೆ ಹುಚ್ಚಭಿಮಾನಿಗಳಿರ್ತಾರೆ, ಹಂಗೆ ಆಂಜನೇಯಂಗೆ ಹುಚ್ಚಭಿಮಾನಿಗಳಿದ್ದಾರೆ ಅಂತ ನನಗೆ ಗೊತ್ತು. ದಯವಿಟ್ಟು ಯಾರಾದರೂ ಸ್ವಯಂ ಸೇವಕರಾಗಿ ಬಂದು ಮಾಡ್ತೀವಿ, ಒಂದು ದಿನವನ್ನು ನಿಗದಿಪಡಿಸಿ ಅಂತ ಹೇಳಿದರೆ ನಾನು ನಿಗದಿಪಡಿಸೋಕೆ ರೆಡಿ. ಅದು ಸಾಧ್ಯವಾದಷ್ಟು ಒಂದು ವಾರದ ಒಳಗಡೆನೇ ಆಗಬೇಕು. ಇಲ್ಲಾಂದರೆ ನಾನು ಒಬ್ಬನೇ ಎಷ್ಟಾಗುತ್ತೋ ಅಷ್ಟು ನೀದಷ್ಟು ಮಾಡ್ಕೊಂಡು ಹೋಗ್ತೀನಿ. ನಾನು ಯಾರಿಗೋಸ್ಕರನೂ ಕಾಯಲ್ಲ. ಬಟ್ ಜನ ಒಂದೆರಡು ಕೈ ಜಾಸ್ತಿ ಸೇರಿದರೆ ಒಂದು ಬೇಗ ಆಗುತ್ತೆ ಅಂತ. ಅಂದರೆ ಇಲ್ಲಿ ನೀವು ನೋಡ್ಬೋದು, ಅಲ್ಲಿ ಆಂಜನೇಯನ ಮುಂದೆ ನಾನು ಹೇಳಿದ್ದೆ ಅವಾಗಲೇ ದೀಪ ಹಚ್ಚಿದ್ನಲ್ಲ, ಒಂದು ದೀಪ ಇದ್ದರೆ ಆರೋಗುತ್ತೆ, ಬಟ್ 4 ದೀಪ ಇದ್ದರೆ ಉರಿಯುತ್ತೆ. ಈ ವಿಡಿಯೋ ಫಸ್ಟಲ್ಲಿ ಅದನ್ನೇ ಹೇಳಿದ್ದು ನಾನು. ವ್ಯಕ್ತಿಗೆ ವ್ಯಕ್ತಿ ಸಪೋರ್ಟ್ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟು. ಹಾಗೆ ರಾಮ ಸೇತು ಕಟ್ಟಬೇಕಾದ್ರೆ ಆಂಜನೇಯನ ಸಪೋರ್ಟ್ ಹೇಗಿತ್ತು, ಹಾಗೆ ಅಳಿಲಿನ ಸಪೋರ್ಟು ಅದೇ ಕಾರಣಕ್ಕಿತ್ತು. ಅಳಿಲು, ಒಂದು ಚಿಕ್ಕ ಅಳಿಲು, ಅದು ತನ್ನ ಚಿಕ್ಕ ಚಿಕ್ಕ ಬಾಯಿಯಿಂದ ಚಿಕ್ಕ ಚಿಕ್ಕ ಹರಳುಗಳನ್ನು ತರೋದು. ಅಂಥ ಚಿಕ್ಕ ಚಿಕ್ಕ ಸಹಾಯವು ನಿಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಪ್ರಭಾವವನ್ನು ಬೀರ್ತವೆ. ಸೊ ಹಾಗಾಗಿ ಅಳಿಲಿಗೆ ಒಂದು ವರ ಇದೆ. ಯಾಕೆ ವರ ಬಂತು ಅಂದರೆ, ಅಳಿಲು ಚಿಕ್ಕ ಆದಂಥ ಅಳಿಲು ಸೇವೆ, ಆ ಅಳಿಲು ಸೇವೆಯನ್ನು ಮಾಡಿದ್ದಕ್ಕೆ ಆ ಪ್ರಭು ಶ್ರೀರಾಮಚಂದ್ರರು ಒಂದು ಅಳಿಲು ಚಿಕ್ಕ ಸೇವೆಗೆ ದೊಡ್ಡದಾದಂಥ ಫಲ ಕೊಟ್ಟರು. ಇಲ್ಲಿ ಆಂಜನೇಯ ಆಂಜನೇಯ ಅಂತ ಹಾಕೊಳ್ಳೋರು ಬನ್ನಿ, ದೊಡ್ಡ ಸೇವೆ ಮಾಡೋಣ, ಆಂಜನೇಯಗೆ ಒಂದು ದಾರಿನೇ ಮಾಡೋಣ. ಇಲ್ಲಿ ನೋಡಿ, ನೀವು ಇಲ್ಲಿ ಬಂದರೆ ಆ ಹೋಗ್ಬೇಕಾದ್ರೆ ದಾರಿಲಿ ಚಪ್ಪಲಿ ಇದೆಲ್ಲ ಬಿದ್ದುಬಿಟ್ಟಿದೆ. ನಾನು ಚಪ್ಪಲಿ ಮುಟ್ಟಿ ಅಂತ ಹೇಳ್ತಾ ಇಲ್ಲ, ಬಟ್ ಇದು ಅಟ್ಲೀಸ್ಟ್ ಇದನ್ನಾದ್ರೂ ಕ್ಲೀನ್ ಮಾಡೋಣ. ಜೈ ಆಂಜನೇಯ ಅಂತ ಸ್ಟೇಟಸ್ ಹಾಕ್ಕೊಂಡು ಎಲ್ಲ ಬರೀ ಜಾತ್ರೆಗಳು ಮಾಡಿಕೊಂಡು ಭಕ್ತಿ ಅನ್ನೋ ಹೆಸರಲ್ಲಿ ಡಾಂಬಿಕತೆ ಮಾಡ್ಕೊಂಡು ಓಡಾಡೋದು ಜೀವನ ಅಲ್ಲ ನನ್ನ ಪ್ರಕಾರ. ಚೂರಾದರೂ ಅವನಿಗೆ ಮಾಡೋಣ. ಅವನೇನೋ ನಿಮ್ಮ ಜೀವನದಲ್ಲಿ ಮಿರಾಕಲ್ ಮಾಡಿರ್ತಾನೆ ಆಂಜನೇಯ. ಅವನಿರ್ತಕ್ಕಂಥ ದೇವಸ್ಥಾನಕ್ಕೆ ಒಂದು ಏನಾದರೂ ಒಂದು ಮಾಡೋಣ. ಹಳ್ಳದ ಆಂಜನೇಯ ಅಂತ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂದರೆ ಮಸ್ತಾಗಿದೆ. ನನಗೆ ತಾಳಿಕೋಟಿಲ ಅದ್ಭುತವಾದಂಥ ಸ್ಥಳ ಅನ್ನಿಸ್ತೈತೆ. ಹೆಂಗೆ ಮೇನ್ ರೋಡಿಗೆ ಇದೆ, ಎಷ್ಟು ಚಲೋ, ಎಷ್ಟು ಚಂದ. ಆ ಧ್ವಜ ಹಾರೋದು ನೋಡೋಕೆ ಖುಷಿ ಆಗುತ್ತೆ. ಇಂಥ ದೇವಸ್ಥಾನದ ಮುಂದೆ ಇಷ್ಟೊಂದೆಲ್ಲ ಕಸ ಇರಬಾರ್ದಪ್ಪ, ಇರಬಾರ್ದು. ಆಂಜನೇಯ ಅಂತ ಹೇಳಿದ್ನಲ್ಲ, ದಯವಿಟ್ಟು ಬನ್ನಿ. ಯಾವತ್ತು ಒಂದು ದಿನ ನೀವೇ ನಿಗದಿ ಮಾಡಿ, ನಾನು ಯಾವುದೂ ಹೇಳಲ್ಲ, ನೀವೇ ನಿಗದಿ ಮಾಡಿ. ಬೆಳಗ್ಗೆ ಬರೋಣ, ಒಂದು ಅರ್ಧ ಗಂಟೆಯಲ್ಲಿ ನಾವು ಸೇವೆ ಮುಗಿಸ್ಕೊಂಡ್ಬಿಡೋಣ. ಅರ್ಧ ಗಂಟೆ ಅಷ್ಟೇ, ಇದು ಒಂದು ಭಾಳ ತಗಲ್ಲ. ನಾ ಬೇಕಾದ್ರೆ ನಿಮಗೆಲ್ಲ ಉಪಕರಣಗಳನ್ನು ನಾನು ರೆಡಿ ಮಾಡಿಸ್ತೀನಿ. ಉಪಕರಣಗಳು ಏನು ಬೇಕೋ ಅದೆಲ್ಲ ಬೇಕಾದ್ರೆ ಉಪಹಾರ ವ್ಯವಸ್ಥೆಯನ್ನು ನಾವು ಮಾಡಿಸ್ತೀವಿ. ಸೇವಾ ಭಕ್ತಾದಿಗಳು ಬಹಳ ಜನ ಇದ್ದಾರೆ. ಅದಕ್ಕೆ ದಯವಿಟ್ಟು ಒಂದು ಮಾಡೋಣ. ನಮ್ಮ ಕೈಯಲ್ಲಿ ಆದಂತಹ ಸೇವೆಯನ್ನು ನಾವು ಮಾಡಬೇಕು. ಅದಕ್ಕೆ ಭಕ್ತರಿಂದ ಸೇವೆಯನ್ನು ಮಾಡಿಸ್ಕೊಳ್ಳಿಕ್ಕೆ ಪರಮಾತ್ಮ ಅನುಕ್ಷಣವೂ ಕಾಯ್ತಾ ಇರ್ತಾನೆ, ನನ್ನ ಮಕ್ಕಳು ನನಗೋಸ್ಕರ ಏನು ಮಾಡ್ತಾರ ಅಂತಂದು. ತಂದೆ ಶಕ್ತನಾಗಿದ್ದರು ಮಗನ ಹತ್ರ ಒಂದು ಚಿಕ್ಕದಾದಂಥ ಸಹಾಯ ಆದರೂ ತಂದೆ ಖುಷಿ ಆಗ್ತಾನೆ. ಅದೇ ಥರ ಭಗವಂತನು ಭಕ್ತರಿಂದ ಒಂದು ಚಿಕ್ಕ ಸೇವೆ ಆದ್ರೂ ಬಹಳ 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 ಆನಂದ ಆಗ್ತಾನೆ. ಹಾಗಾಗಿ ಇವಾಗ ಇದಕ್ಕೊಂದು ದಿನಾಂಕವನ್ನು ನೀವೇ ನಿಗದಿ ಮಾಡಿರಿ. ನೀವು ಕಮೆಂಟ್ ಸೆಕ್ಷನಲ್ಲಿ ಯಾರು ಯಾವ ದಿನಾಂಕವನ್ನು ಜಾಸ್ತಿ ಹಾಕ್ತಿರಲ್ಲ ಅದೇ ದಿನಾಂಕ. ಆ್ಯಂಡ್ ಕಮೆಂಟ್ ಸೆಕ್ಷನಲ್ಲಿ ಟೈಪ್ ಮಾಡಿರಿ. ಜೈ ಶ್ರೀರಾಮ್, ನಮಸ್ಕಾರ.